ಅಧ್ಯಾಯ-2 ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಬನ್ನಿ, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಈ ಅಧ್ಯಾಯವನ್ನು ಅಭ್ಯಾಸ ಮಾಡೋಣ. ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು: ಆಂಗ್ಲೋ ಮರಾಠ ಯುದ್ಧಗಳು, ಸಹಾಯಕ ಸೈನ್ಯ ಪದ್ಧತಿ, ಆಂಗ್ಲೋ ಸಿಖ್ ಯುದ್ಧಗಳು, ಬ್ರಿಟಿಷ್ ಅಧಿಕಾರದ ಕ್ರೋಢೀಕರಣ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಈ ಮೇಲಿನ ಎಲ್ಲ ಅಂಶಗಳನ್ನು ಈ ಅಧ್ಯಾಯದಲ್ಲಿ ಅಭ್ಯಾಸ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಬ್ರಿಟಿಷರು ಕಾರ್ನಾಟಿಕ್ ಯುದ್ಧಗಳ ಮೂಲಕ ಭಾರತದಲ್ಲಿ ಯಾವುದೇ ಯುರೋಪಿಯನ್ನರಿಗೆ ಬರಲಿಕ್ಕೆ, ಯಾವುದೇ ಯುರೋಪಿನ ದೇಶಗಳಿಗೆ ಬರಲಿಕ್ಕೆ ಅವಕಾಶವನ್ನು ಕೊಡದೇ ಇರೋ ಥರ ತಮ್ಮ ಎದುರಾಳಿಗಳನ್ನು ಇಲ್ಲಿ ಯಾರೇ ಕೂಡ ನಿಲ್ಲಲಾರದಂತೆ ಮಾಡಿದರು. ಯಾಕೆ ಅಂತ ಕೇಳಿದರೆ, 1757ರಲ್ಲಿ ಪ್ಲಾಸಿ ಕದನ ನಡೀತು, 1764ರಲ್ಲಿ ಬಕ್ಸಾರ್ ಕದನ ನಡೀತು, ಮತ್ತು ಕಾರ್ನಾಟಿಕ್ ಯುದ್ಧಗಳು ನಡೆದವು. ಆ ಎಲ್ಲ ಯುದ್ಧಗಳಲ್ಲಿ ಜಯಶಾಲಿಗಳಾದಂಥ ಬ್ರಿಟಿಷರು 1765ರ ಹೊತ್ತಿಗೆ ಬಹುತೇಕ ಭಾಗದ ಪೂರ್ವ ಭಾಗದ ಮೇಲೆ ಪ್ರಭುತ್ವವನ್ನು ಸಾಧಿಸಿದರು. ಆದರೆ ಭಾರತದ ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಮೈಸೂರು ಮತ್ತು ಮರಾಠ ರಾಜ್ಯಗಳು ಅತ್ಯಂತ ಪ್ರಬಲರಾಗಿದ್ದ ಕಾರಣ ಅವರ ಆಟಾಟೋಪ ಕೇವಲ ಬಂಗಾಳ ಮತ್ತು ಬೊಂಬಾಯಿಗೆ ಮಾತ್ರ ಸೀಮಿತ ಆಗಿತ್ತು. ಆದರೆ ಬ್ರಿಟಿಷರ ಮುಂದಿನ ವಿಸ್ತರಣಾ ನೀತಿಗೆ ಅಡ್ಡಿಯಾಗಿದ್ದವರು ಯಾರು ಅಂತಂದರೆ ಮರಾಠರ ಪೇಶ್ವೆಗಳು ಮತ್ತು ನಮ್ಮ ಮೈಸೂರಿನಲ್ಲಿ ಅಧಿಕಾರಕ್ಕೆ ಬಂದಂಥ ಹೈದರಲಿ ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್. ಇವರ ನಂತರ ವಾಯುವ್ಯ ಭಾಗದಲ್ಲಿ ಸಿಖ್ಖರು ಪ್ರಬಲ ವಿರೋಧಿಗಳಾಗಿದ್ದರು. 19ನೇ ಶತಮಾನದ ಆರಂಭದ ದಶಕಗಳಲ್ಲಿ ಪ್ರವರ್ಧಮಾನಕ್ಕೆ ಬಂದಂಥ ರಣಜಿತ್ ಸಿಂಗ್ ಸಿಖ್ಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದ. ಆದರೆ ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯಶಾಹಿ ವಿಸ್ತರಣೆಗಾಗಿ 18ನೇ ಶತಮಾನದ ಮಧ್ಯಭಾಗದಿಂದ 19ನೇ ಶತಮಾನದ ಮಧ್ಯಭಾಗದವರೆಗೆ ಮೇಲಿಂದ ಮೇಲೆ ಅನೇಕ ಯುದ್ಧಗಳನ್ನು ಕೈಗೊಳ್ತಾರೆ. ಅಂತೆಯೇ ಇವರು ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲಾದಂಥ ಹಲವಾರು ನೀತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಉಪಾಯವಾಗಿಯೂ ಕೂಡ ಭಾರತೀಯ ರಾಜ್ಯಗಳನ್ನು ಕಬಳಿಸಿದರು. ಈ ಅವಧಿಯಲ್ಲಿ ಬ್ರಿಟಿಷರು ಭಾರತದ ದಕ್ಷಿಣ ಭಾಗ, ಪಶ್ಚಿಮ ಭಾಗ ಮತ್ತು ವಾಯುವ್ಯ ಭಾಗಗಳಲ್ಲಿ ನಡೆಸಿದಂಥ ಯುದ್ಧಗಳಲ್ಲಿ ಪ್ರಮುಖವಾದವು ಅಂತಂದರೆ 3 ಆಂಗ್ಲೋ ಮೈಸೂರು ಯುದ್ಧಗಳು, 3 ಆಂಗ್ಲೋ ಮರಾಠ ಯುದ್ಧಗಳು, 4 ಆಂಗ್ಲೋ ಮೈಸೂರು ಯುದ್ಧಗಳು ಮತ್ತು 2 ಆಂಗ್ಲೋ ಸಿಖ್ ಯುದ್ಧಗಳು ಸೇರಿವೆ. ಮೈಸೂರು ಯುದ್ಧಗಳನ್ನು ನಾವು ಮುಂದಿನ ಒಂದು ಪಾಠದಲ್ಲಿ ತಿಳ್ಕೋತೇವೆ. ಸದ್ಯದ ಪಾಠದಲ್ಲಿ ನಾವು ಮರಾಠ ಮತ್ತು ಸಿಖ್ ಯುದ್ಧಗಳನ್ನು ನೋಡೋಣ.
ಆತ್ಮೀಯ ವಿದ್ಯಾರ್ಥಿಗಳೇ, ಮೊಟ್ಟ ಮೊದಲು ನಾವು ಈ ಪಾಠದಲ್ಲಿ ಈ ಒಂದು ಏನು ಚಾರ್ಟ್ ಹಾಕಿದ್ದೇನಲ್ಲ, ಈ ಚಾರ್ಟನ್ನು ಕ್ಲಿಯರಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮರಾಠರ ಒಂದು ಪೇಶ್ವೆ ಯಾರ್ಯಾರು ಬಂದರು ಅಂತಕ್ಕಂಥದ್ದನ್ನು ಮೊದಲು ಬಾಲಾಜಿ ವಿಶ್ವನಾಥ್, ಅವರ ನಂತರ ಒಂದನೇ ಬಾಜಿರಾವ್, ಅವರ ನಂತರ ಬಾಲಾಜಿ ಬಾಜಿರಾವ್, ಅವರ ನಂತರ ಒಂದನೇ ಮಾಧವರಾವ್, ಅವರ ನಂತರ ನಾರಾಯಣರಾವ್, ಅವರ ನಂತರ ರಘುನಾಥ್ ರಾವ್, ಅವರ ನಂತರ ಎರಡನೇ ಮಾಧವರಾವ್, ನಂತರ ಎರಡನೇ ಬಾಜಿರಾವ್. ಇಲ್ಲಿ ಸ್ವಲ್ಪ ರಘುನಾಥರಾವ್ ಏನಂತಂದರೆ ನಾರಾಯಣರಾವರ ಒಬ್ಬ ಚಿಕ್ಕಪ್ಪ. ಅವರು ಏನಂತಂದರೆ ಜಗಳ ಮಾಡಿಬಿಟ್ಟು ಎರಡನೇ ಮಾಧವರಾವ್ ನಂತರ ಬರ್ತಾರೆ. ಅವ್ರ ನಂತರ ರಘುನಾಥರಾವ್ ಅವರ ಮಗ ಕೊನೆಯ ಪೇಶ್ವೆ ಎರಡನೇ ಬಾಜಿರಾವ್ ಬರ್ತಾರೆ. ಆದರೆ ಈ ಮೂರು ಆಂಗ್ಲೋ ಮೈಸೂರು ಸಾರಿ ಮೂರು ಆಂಗ್ಲೋ ಮರಾಠ ಯುದ್ಧಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ಈ ಪೇಶ್ವೆಗಳ ಚಾರ್ಟನ್ನು ನೀವು ಸರಿಯಾಗಿ ಒಂದು ಸಲ ನೋಡ್ಕೊಂಬಿಡಿ. ಹಾಗಾದಾಗ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮುಂದಿನ ಇಡೀ ಪಾಠ ತಮಗೆ ಸರಿಯಾಗಿ ಅರ್ಥ ಆಗುತ್ತೆ. ನೋಡಿ, ಬಕ್ಸಾರ್ ಕದನದಲ್ಲಿ ಸೋತಂಥ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ, ಈತನನ್ನು ಮರಾಠರು ಮತ್ತೆ ಕರೆತಂದು ದೆಹಲಿ ಸಿಂಹಾಸನದಲ್ಲಿ ಕುಳ್ಳಿರಿಸ್ತಾರೆ. ಹಾಗಾಗಿ ಇದಕ್ಕೆ ಪ್ರತಿಯಾಗಿ ಎರಡನೇ ಶಾ ಆಲಂ ಮರಾಠರಿಗೆ ಕರ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಬಿಟ್ಕೊಡ್ತಾನೆ. ಇದು ಬಕ್ಸಾರ್ ಕದನದ ಅಲಹಾಬಾದ್ ಒಪ್ಪಂದಕ್ಕೆ ವಿರೋಧವಾಗಿರ್ತದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಬಕ್ಸಾರ್ ಕದನದಲ್ಲಿ ಏನಂದರೆ ತ್ರಿಕೂಟ ಸೇನೆ ಇರ್ತದೆ. ಔದ ನವಾಬ ಶುಜಾ ಉದ್ದೌಲ್, ಎರಡನೇ ಸಾಮ್ರಾಟ ಮೊಘಲ್ ಸಾಮ್ರಾಟ ಎರಡನೇ ಶಾ ಆಲಂ ಮತ್ತು ಯಾರು ಮೀರ್ ಖಾಸಿಂ. ಹೌದಾ? ಇಲ್ಲಿ ಏನಂತಂದರೆ ಎರಡನೇ ಶಾ ಆಲಂ ಏನು ಮಾಡ್ತಾನೆ, ಆ ಒಂದು ಕೋರ್ ಮತ್ತು ಅಲಹಾಬಾದ್ ಅಥವಾ ಕರ ಮತ್ತು ಅಲಹಾಬಾದ್ಗಳನ್ನು ಯಾರಿಗೆ ಬಿಟ್ಕೊಟ್ಟಿರ್ತಾನೆ? ಬ್ರಿಟಿಷರಿಗೆ ಬಿಟ್ಕೊಟ್ಟಿರ್ತಾನೆ. ಹಾಗಾಗಿ ಈ ಒಂದು ಅಲಹಾಬಾದ್ ಒಪ್ಪಂದಕ್ಕೆ ಇದು ವಿರೋಧವಾಗಿರೋದ್ರಿಂದ ಆಟೋಮೆಟಿಕ್ಕಾಗಿ ಮರಾಠ ಮತ್ತು ಬ್ರಿಟಿಷರ ನಡುವೆ ವೈರತ್ವ ಉಂಟಾಗ್ತದೆ. ಇದರಿಂದಾಗಿ ಇದೇ ಒಂದು ಸಂದರ್ಭದಲ್ಲಿ ಮರಾಠ ಮನೆತನದ ಪ್ರಸಿದ್ಧ ಪೇಶ್ವೆ ಆಗಿರ್ತಕ್ಕಂಥ ಮಾಧವರಾವ್ ತೀರಿಕೊಳ್ತಾರೆ. ಮಾಧವರಾವನ ನಿಧನದ ನಂತರ ಖಾಲಿಯಾದಂಥ ಒಂದು ಪೇಶ್ವೆ ಸ್ಥಾನಕ್ಕೆ ನಾರಾಯಣ ರಾಯನನ್ನು ಏನು ಮಾಡ್ತಾರೆ, ಪಟ್ಟಕ್ಕೆ ಕಟ್ತಾರೆ. ನಾರಾಯಣರಾವ್ ಪೇಶ್ವೆ ಸ್ಥಾನವನ್ನು ವಹಿಸಿಕೊಂಡಾಗ ಆತನ ಚಿಕ್ಕಪ್ಪ ರಘೋಬನಿಗೆ ಏನಾಗುತ್ತೆ, ನಾನ್ಯಾಕೆ ಪೇಶ್ವೆ ಆಗಬಾರ್ದು ಅಂತ ತಿಳ್ಕೊಂಡು ಸ್ವತಃ ಚಿಕ್ಕಪ್ಪ ಏನು ಮಾಡ್ತಾನೆ, ನಾರಾಯಣರಾಯನನ್ನು ಕೊಲೆ ಮಾಡಿಸ್ತಾನೆ. ನಾರಾಯಣರಾಯನನ್ನು ಕೊಲೆ ಮಾಡಿಸಿ ರಘೋಬ ತಾನೇ ಒಂದು ಪೇಶ್ವೆ ಸ್ಥಾನಕ್ಕೆ ಬರ್ತಾನೆ. ಆದರೆ ಇದು ಮರಾಠ ಮನೆತನಗಳಿಗೆ, ಮರಾಠರಿಗೆ ಇಷ್ಟ ಇರೋದಿಲ್ಲ.
ಇದರಿಂದಾಗಿ ಮರಾಠ ಮನೆತನಗಳ ನಾಯಕರು ಏನು ಮಾಡ್ತಾರೆ, ಆ ಮರಾಠ ಒಕ್ಕೂಟ ಆ ನಾರಾಯಣ ರಾಯನ ಮಗ ಆಗಿರ್ತಕ್ಕಂಥ ಎರಡನೇ ಮಾಧವರಾವನನ್ನು ಪಟ್ಟಕ್ಕೆ ಕಟ್ತಾರೆ. ಎರಡನೇ ಮಾಧವರಾವನನ್ನು ಪಟ್ಟಕ್ಕೆ ಕಟ್ಟಿದಾಗ ಈ ಮರಾಠ ಮನೆತನದ ಒಂದು ಬೆಂಬಲ ಸಿಗದೇ ಇರತಕ್ಕಂಥ ರಘುನಾಥ ರಾಯ್ ಅಥವಾ ರಘೋಬ ಏನು ಮಾಡ್ತಾನೆ, ಬ್ರಿಟಿಷರ ಒಂದು ಸಹಾಯಕ್ಕೆ ಕೈ ಚಾಚ್ತಾನೆ. ಹಾಗಾಗಿ ಬ್ರಿಟಿಷರಿಗೆ ಈ ಒಂದು ಸಮಯಕ್ಕಾಗಿ ಕಾಯ್ತಾ ಇರ್ತಾರೆ ಅವರು. ಇಂಥ ಒಂದು ಸಂದರ್ಭವನ್ನು ತಮ್ಮ ಲಾಭಕ್ಕೆ ಬಳಸ್ಕೊಳ್ಳಿಕ್ಕೆ ಯೋಚನೆ ಮಾಡ್ತಾರೆ. ಈ ರೀತಿ ಬ್ರಿಟಿಷರು ಮತ್ತು ಮರಾಠ ಒಕ್ಕೂಟಗಳ ನಡುವೆ 1775ರಿಂದ 82ರವರೆಗೆ ನಡೆದಂಥ ದೀರ್ಘ ಯುದ್ಧದಲ್ಲಿ ಮರಾಠರು ಪ್ರಾರಂಭಿಕವಾಗಿ ಯಶಸ್ಸನ್ನು ಕಂಡರೂ ಕೂಡ ಅಂತಿಮವಾಗಿ ಅವರಿಗೆ ಸೋಲಾಗ್ತದೆ. ಮರಾಠ ಒಕ್ಕೂಟ ಯುದ್ಧವನ್ನು ಮುಂದುವರಿಸಲಾಗದೆ ಬ್ರಿಟಿಷರೊಂದಿಗೆ ಸಾಲ್ಬಾಯ್ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಎರಡನೇ ಮಾಧವರಾವನನ್ನು ಪೇಶ್ವೆಯನ್ನಾಗಿ ಮಾಡಿ ಈ ರಘುನಾಥರಾಯನಿಗೆ ಏನಂದರೆ ವಾರ್ಷಿಕವಾಗಿ 25,000 ರೂಪಾಯಿಗಳ ನಿವೃತ್ತಿ ವೇತನವನ್ನು ಕೊಟ್ಟು ಆತನನ್ನು ಕಳಿಸ್ಬಿಡ್ತಾರೆ. ಈ ರೀತಿ ಈ ಒಂದನೇ ಆಂಗ್ಲೋ ಮರಾಠ ಯುದ್ಧ ನಡೀತದೆ. ಮುಂದೆ ನೋಡೋಣ ಲಾರ್ಡ್ ವೆಲ್ಲೆಸ್ಲಿ. 1798ರಲ್ಲಿ ಗವರ್ನರ್ ಜನರಲ್ ಆಗಿ ಬಂದಂಥ ಲಾರ್ಡ್ ವೆಲ್ಲೆಸ್ಲಿ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನು ಬಹುದೊಡ್ಡ ಪ್ರಮಾಣದಲ್ಲಿ ವಿಸ್ತರಣೆ ಮಾಡಬೇಕು ಅಂತಕ್ಕಂಥ ಕನಸನ್ನು ಹೊತ್ಕೊಂಡು ಬಂದಿರ್ತಾನೆ. ಈತನ ಒಂದು ಆಸೆ ಏನಂತಂದರೆ ನನಸಾಗ್ತದೆ. ಏನಪ್ಪ ಅಂತಂದರೆ ಈತನ ಆಗಮನದ ಹೊತ್ತಿಗೆ ಬಲಿಷ್ಠ ಮರಾಠ ಸಾಮ್ರಾಜ್ಯ ಮತ್ತು ಮೈಸೂರು ರಾಜ್ಯಗಳು ಏನಾಗ್ತವೆ, ದುರ್ಬಲಗೊಂಡಿರ್ತವೆ. ಇದು ಈ ಒಂದು ವೆಲ್ಲೆಸ್ಲಿಯ ವಿಸ್ತರಣಾ ನೀತಿಗೆ ಅನುಕೂಲಕರವಾದಂಥ ಒಂದು ವಾತಾವರಣವಾಗಿ ಸೃಷ್ಟಿಯಾಗ್ತದೆ. ಈ ಗುರಿಯನ್ನು ಸಾಧಿಸಲಿಕ್ಕೆ ಆತ ಮೂರು ವಿಧಾನಗಳನ್ನು ಅನುಸರಿಸ್ತಾನೆ. ಯಾವುದು ಲಾರ್ಡ್ ವೆಲ್ಲೆಸ್ಲಿ ಅನುಸರಿಸಿದಂಥ ನೀತಿಗಳು ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿ, ಮತ್ತು ಎರಡನೇದು ಹೊಸ ರಾಜ್ಯಗಳ ಮೇಲೆ ಯುದ್ಧಗಳನ್ನು ಮಾಡುವಂಥದ್ದು, ಮತ್ತು ಮೂರನೇದು ಈಗಾಗಲೇ ಕಂಪನಿ ಅಧೀನಕ್ಕೆ ಒಳಪಟ್ಟಂಥ ರಾಜ್ಯಗಳನ್ನು ನೇರವಾಗಿ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಿಸುವಂಥದ್ದು. ಈ ರೀತಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ಳುವಂತೆ ಒತ್ತಾಯ ಹೇರ್ತಕ್ಕಂಥದ್ದು, ಹೊಸ ರಾಜ್ಯಗಳ ಮೇಲೆ ಅವರು ಒಪ್ಕೊಳ್ಳಿಲ್ಲ ಅಂದರೆ ಅವ್ರ ಮೇಲೆ ಯುದ್ಧ ಮಾಡುವಂಥದ್ದು, ಆಮೇಲೆ ಏನಂತಂದರೆ ಮೂರನೇದು ಕಂಪನಿಯ ಅಧೀನಕ್ಕೆ ಒಳಪಟ್ಟಿರುವಂಥ ರಾಜ್ಯಗಳನ್ನು ನೇರವಾಗಿ ನಿಯಂತ್ರಣಕ್ಕೆ ಒಳಪಡಿಸುವಂಥದ್ದು. ಈ ರೀತಿ ಭಾರತೀಯ ರಾಜ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸುವ ಉದ್ದೇಶಕ್ಕಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಲಾರ್ಡ್ ವೆಲ್ಲೆಸ್ಲಿ 1798ರಲ್ಲಿ ಜಾರಿಗೆ ತರ್ತಾನೆ. ಇದು ಭಾರತದ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವೆ ನಡೆದಂಥ ಒಂದು ಸೈನಿಕ ಒಪ್ಪಂದ ಆಗಿದೆ ಅಂಥೇಳಿ ನಾವು ಹೇಳ್ಬೋದು.
ಆದರೆ ಇಂಥ ಸಹಾಯಕ ಸೈನ್ಯ ಪದ್ಧತಿ ಕೆಲವೊಂದು ನಿಬಂಧನೆಗಳನ್ನು ಒಳಗೊಂಡಿತ್ತು. ಏನು ಸಹಾಯಕ ಸೈನ್ಯ ಪದ್ಧತಿಗೆ ಸೇರಬಯಸುವಂತಹ ರಾಜರು ಇಂಥ ಒಂದು ಕಂಡೀಷನ್ಗಳಿಗೆ ಅವರು ಸಹಿ ಹಾಕಬೇಕಾಗಿತ್ತು. ಯಾವುವು ಬ್ರಿಟಿಷರು ತಂದಂಥ ಒಂದು ಕಂಡೀಷನ್ಗಳು, ಲಾರ್ಡ್ ವೆಲ್ಲೆಸ್ಲಿ ತಂದಂಥವು ಅಂತಂದರೆ, ಭಾರತೀಯ ರಾಜ ಬ್ರಿಟಿಷ್ ಸೈನ್ಯದ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಬೇಕು. ಯಾರು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ತಾರೋ ಆ ರಾಜ ಏನು ಮಾಡಬೇಕಾಗಿತ್ತು? ಬ್ರಿಟಿಷರ ಒಂದು ಸೈನ್ಯದ ತುಕಡಿಯನ್ನು, ಪೂರ್ತಿ ಸೈನ್ಯ ಅಲ್ಲ, ಸೈನ್ಯದ ಒಂದು ಭಾಗವನ್ನು ತನ್ನ ಒಂದು ರಾಜ್ಯದಲ್ಲಿ ಇರಿಸ್ಕೊಳ್ಬೇಕು. ಇರಿಸಿಕೊಂಡು ಈ ಸೇನೆಗೆ ಸಂಬಂಧಪಟ್ಟಂತಹ ವೇತನ, ಅವರ ನಿರ್ವಹಣೆ ವೆಚ್ಚವನ್ನು ಯಾರು ಭರಿಸ್ಬೇಕು? ಯಾರು ಇಟ್ಕೊಂಡಿರ್ತಾರ ಆ ಒಂದು ರಾಜನೇ ಆ ಸೈನ್ಯದ ವೆಚ್ಚವನ್ನು, ಖರ್ಚು ವೆಚ್ಚವನ್ನೆಲ್ಲ ಭರಿಸ್ಬೇಕು. ಅಥವಾ ಆ ಖರ್ಚು ವೆಚ್ಚವನ್ನು ಭರಿಸೋಕ್ಕಾಗಲ್ಲ ಅಂತಂದರೆ ಅಷ್ಟು ಅಮೌಂಟ್ ಬರ್ತಕ್ಕಂಥ ನಿರ್ದಿಷ್ಟ ಕಂದಾಯ ಬರುವಂಥ ಒಂದು ಪ್ರದೇಶವನ್ನು ಯಾರಿಗೆ ಬಿಟ್ಕೊಡ್ಬೇಕು? ಬ್ರಿಟಿಷರಿಗೆ ಬಿಟ್ಕೊಡ್ಬೇಕು. ಮೂರನೇದಾಗಿ, ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಬೇಕು. ನೋಡ್ರಿ, ಅವ್ರಿಗೆ ಗೊತ್ತಿಲ್ಲದೆ, ಬ್ರಿಟಿಷರಿಗೆ ಗೊತ್ತಿಲ್ಲದೆ ಇವ್ರು ಏನಾದರೂ ಮಾತುಕತೆ ಆಡ್ಕೊಂಡ್ಬಿಟ್ರೆ ಹೆಂಗೆ ಅಂತ ತಿಳ್ಕೊಂಬಿಟ್ಟು ಅವ್ರೇನು ಮಾಡಿದರು? ಬ್ರಿಟಿಷರು ಆ ಒಂದು ರೆಸಿಡೆಂಟ್ನನ್ನು ಕಂಪಲ್ಸರಿ ಆ ಒಂದು ಪದ್ಧತಿಗೆ ಒಳಪಟ್ಟಂಥ ರಾಜ ತನ್ನ ಒಂದು ಆಸ್ಥಾನದಲ್ಲಿ ಇರಿಸ್ಕೊಳ್ಬೇಕು. ನಂತರ ನಾಲ್ಕನೇದಾಗಿ, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ನೋಡ್ರಿ, ಎಷ್ಟೊತ್ತಿದ್ರೂ ಅವರು ಬ್ರಿಟಿಷರ ಜೊತೆಗೆ ಸ್ನೇಹ ಸಂಬಂಧ ಇರಬೇಕೇ ವಿನಃ ಬೇರೆ ಯಾವುದೇ ಯುರೋಪಿಯನ್ನರೊಂದಿಗೆ ಆ ಆಸ್ಥಾನದಲ್ಲಿ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ನೆಕ್ಸ್ಟ್ ಐದನೇ ಪಾಯಿಂಟು, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದ್ರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ನೋಡ್ರಿ, ಒಂಥರ ಯಾರ ಕಂಟ್ರೋಲ್ನಲ್ಲಿದ್ದಂಗೆ? ಬ್ರಿಟಿಷರ ಕಂಟ್ರೋಲ್ನಲ್ಲಿ ಸಂಪೂರ್ಣವಾಗಿ ಬ್ರಿಟಿಷರು ಹೇಳ್ದಂಗೆ ಕೇಳಬೇಕು ಅವರು. ಯಾವ ತಮಗೊಂದು ರಕ್ಷಣೆ ಕೊಡ್ತಾರ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ಒಂದು ತಮ್ಮ ಒಂದು ಕಂಟ್ರೋಲ್ಗೆ ತೆಗೆದುಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಯುದ್ಧನೂ ಮಾಡೋಳಂಗಿಲ್ಲ ಮತ್ತು ಸಂಧಾನ ಒಪ್ಪಂದನೂ ಮಾಡ್ಕೊಳ್ಳೋಂಗಿಲ್ಲ. ಯಾರು ಒಂದು ಪರ್ಮಿಷನ್ ತೊಗೋಬೇಕು ಅವರು? ಗವರ್ನರ್ ಜನರಲ್ನ ಒಂದು ಪರ್ಮಿಷನ್ ತೊಗೊಂಡು ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಮತ್ತು ಒಪ್ಪಂದ ಮಾಡ್ಕೋಬೇಕು. ಆರನೇದಾಗಿ, ಇಷ್ಟೆಲ್ಲ ಕಂಡೀಷನ್ಗಳನ್ನು, ಮೇಲಿನ ಐದೂ ಕಂಡೀಷನ್ಗಳನ್ನು ದೇಶೀಯ ರಾಜರು ಒಪ್ಪಿಕೊಂಡದ್ದೇ ಆದರೆ ಅವರು ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸ್ತಾ ಇತ್ತು. ಈ ರೀತಿ ಈ ನೀತಿಯಿಂದ ಬ್ರಿಟಿಷರ ತಮ್ಮ ಸೈನಿಕ ನಿರ್ವಹಣೆ ಮಾಡಲಿಕ್ಕೆ ಸುಲಭ ಆಯಿತು. ನೋಡ್ರಿ, ಎಲ್ಲ ಖರ್ಚು ವೆಚ್ಚಗಳನ್ನು ಈ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂಥ ರಾಜರೇ ಭರಿಸೋದ್ರಿಂದ ಆರಾಮಾಗಿ ಅವರು ತಮ್ಮ ಸೈನ್ಯವನ್ನು ಮೇಂಟೈನ್ ಮಾಡಿದರು ಮತ್ತು ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಯಿತು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಅವರ ಉದ್ದೇಶನೇ ಅದು. ಏನಂದರೆ ಭಾರತೀಯ ರಾಜ್ಯಗಳನ್ನು ತಮ್ಮ ಕಂಟ್ರೋಲ್ನಲ್ಲಿ ಇಡ್ತಕ್ಕಂಥದ್ದು. ಮೂರನೇದಾಗಿ ಭಾರತೀಯ ರಾಜ್ಯಗಳನ್ನು ಆರ್ಥಿಕವಾಗಿ ತೀವ್ರ ಶೋಷಣೆಗೆ ಗುರಿಪಡಿಸಲಾಯಿತು. ನೋಡಿ, ಪ್ರಶ್ನೆ ಕೇಳ್ತಾನೆ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊಟ್ಟ ಮೊದಲ ಸಂಸ್ಥಾನ ಯಾವುದು? ಮೊಟ್ಟ ಮೊದಲ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ. ಅನಂತರ ಮೈಸೂರು, ಔದ್, ಆಮೇಲೆ ತಂಜಾವೂರು, ಮರಾಠ ಸಂಸ್ಥಾನಗಳು, ಆರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಈ ಒಂದು ಒಪ್ಪಂದಕ್ಕೆ ಒಳಪಡ್ತವೆ. ಇದಕ್ಕೊಂದು ಸೂತ್ರ ಮಾಡಿದ್ದೇನೆ ನಾನು. ಏನಂದರೆ ಏನು, ಹೈದರಾಬಾದ್ ನಿಜಾಮ ಮೈಸೂರಿಗೆ ಬಂದು ಔದನ್ನಿಸ್ಕೊಂಡು ತಂಜಾವೂರಿನಲ್ಲಿ ತಂಗಿ ಮರಾಠ ಅರ್ಕಾಟ್, ಪುನಃ ಬಿರಾರ್ಗಳನ್ನು ವಶಪಡಿಸಿಕೊಂಡು ಗ್ವಾಲಿಯರ್ಗೆ ಹಿಂದಿರುಗಿದ. ಈ ರೀತಿ ಈ ಒಂದು ಸೂತ್ರದ ಮೂಲಕ ಈ ಪದ್ಧತಿಗೆ ಒಳಪಟ್ಟಂಥ ಒಂದು ಸಂಸ್ಥಾನಗಳನ್ನು ನೆನಪಿಟ್ಕೊಳ್ಳಿಕ್ಕೆ ಸುಲಭವಾಗ್ತದೆ. ಎರಡನೇ ಆಂಗ್ಲೋ ಮರಾಠ ಯುದ್ಧ 1803ರಿಂದ 1805ರವರೆಗೆ. ನೋಡಿ, ಮರಾಠ ಮನೆತನಗಳ ನಾಯಕರ ನಡುವಿನ ಸಂಘರ್ಷಣೆ ಈ ಒಂದು ಯುದ್ಧಕ್ಕೆ ಕಾರಣ ಆಗ್ತದೆ. ಯಾಕಪ್ಪ ಅಂತಂದರೆ ಒಂದು ಕಡೆ ಹೋಳ್ಕರ್ ಮನೆತನದ ಯಶವಂತರಾವ್, ಮತ್ತೊಂದು ಕಡೆ ಸಿಂಧ್ಯಾ ಮನೆತನದ ದೌಲತ್ರಾವ್, ಅವನ ಜೊತೆಗೆ ಪೇಶ್ವೆ ಎರಡನೇ ಬಾಜಿರಾವ್. ಈ ಎರಡನೇ ಬಾಜಿರಾವ್ ಅಂದರೆ ರಘೋಬನ ಮಗ, ಇವರೇ ಕೊನೆಯ ಒಂದು ಪೇಶ್ವೆ ಆಗಿರ್ತಾರೆ. ಈ ಸಿಂಧ್ಯಾ ಮನೆತನದ ದೌಲತ್ರಾವ್ ಮತ್ತು ಎರಡನೇ ಬಾಜಿರಾವ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ಯಶವಂತರಾವ್. ಈ 1802ರಲ್ಲಿ ಹೋಳ್ಕರ್ ಮನೆತನದ ಯಶವಂತರಾವ್ ಪೇಶ್ವೆ ಸೈನ್ಯವನ್ನು ಸೋಲಿಸ್ಬಿಡ್ತಾನೆ. ಆಗ ಪೇಶ್ವೆ ಏನು ಮಾಡ್ತಾನೆ, ಅಸಹಾಯಕನಾಗಿ ಬ್ರಿಟಿಷರ ಒಂದು ಸಹಾಯವನ್ನು ಕೋರ್ತಾನೆ. ಆಗ ಲಾರ್ಡ್ ವೆಲ್ಲಸ್ಲಿಗೆ ಇಲ್ಲಿ ಒಂದು ಪ್ರವೇಶ ಸಿಕ್ಬಿಡ್ತದೆ. ಹಿಂಗಾಗಿ ಏನು ಮಾಡ್ತಾನೆ ಪೇಶ್ವೆ, ಬೆಸಿನ್ ಒಪ್ಪಂದಕ್ಕೆ ಸಹಿ ಹಾಕೋ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊತಾನೆ. ಯಾವಾಗ ಪೇಶ್ವೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊತಾನೋ ಆವಾಗ ಎಲ್ಲ ಮರಾಠ ಮನೆತನಗಳಿಗೆ ಸಿಟ್ಟು ಬರ್ತದೆ. ಹೋಗಿ ಏನಪ್ಪ ಇಬ್ಬರ ಜಗಳ ಮೂರನೇದವ್ರಿಗೆ ಲಾಭ ಅನ್ನುವಂತೆ ಏನಂದರೆ ಹೋಳ್ಕರ್, ಭೋಸ್ಲೆ, ಸಿಂಧ್ಯಾ ಎಲ್ಲ ಮರಾಠ ಮನೆತನಗಳು ಒಗ್ಗೂಡಿ ಏನಂದರೆ ಈ ಪೇಶ್ವೆ ಎರಡನೇ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿಕೊಂಡದ್ದನ್ನು ವಿರೋಧ ಮಾಡ್ತಾರೆ. ಹಾಗಾಗಿ 1803ರಿಂದ 1805ರವರೆಗೆ ಮರಾಠ ಮನೆತನಗಳ ಒಂದು ಸೇನೆಯನ್ನು ವೆಲ್ಲಸ್ಲಿ ಅನೇಕ ಯುದ್ಧಗಳಲ್ಲಿ ಮಣಿಸ್ತಾನೆ. ಆದರೆ ಆ ವೆಲ್ಲಸ್ಲಿಯ ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲದ ಹೊರೆ ಹೆಚ್ಚಾಗ್ತದೆ. ಇದರಿಂದಾಗಿ ತೀವ್ರ ಟೀಕೆಗೆ ಒಳಗಾದಂಥ ಲಾರ್ಡ್ ವೆಲ್ಲಸ್ಲಿ ತನ್ನ ಒಂದು ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಬಿಟ್ಟು ವಾಪಸ್ ತನ್ನ ಸ್ವದೇಶಕ್ಕೆ ಮರಳ್ತಾನೆ. ಆದ್ದರಿಂದ ಆ ಒಂದು ಸ್ಥಳದಲ್ಲಿ ತಾತ್ಕಾಲಿಕವಾಗಿ ಶಾಂತಿ ನೆಲೆಸ್ತದೆ ಅಂತ ಹೇಳ್ಬೋದು.
ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧ. ಈಗ ನೋಡೋಣ ಮೂರನೇ ಆಂಗ್ಲೋ ಮರಾಠ ಯುದ್ಧ, 1817ರಿಂದ 1818ರವರೆಗೆ. ಮರಾಠ ಮನೆತನಗಳು ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಸಾಕಷ್ಟು ಏನಂತಂದರೆ ಎಲ್ಲ ಮನೆತನಗಳಿಗೂ ಸೋಲುಂಟಾಗಿರ್ತದೆ. ಆದ್ದರಿಂದ ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಮರಾಠ ಮನೆತನಗಳು ಸಾಕಷ್ಟು ಪ್ರಯತ್ನವನ್ನು ನಡೆಸ್ತವೆ. ಈಗಾಗಲೇ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂಥ ಪೇಶ್ವೆ ಯಾರು? ಎರಡನೇ ಬಾಜಿರಾವ್, ಕೊನೆಯ ಪೇಶ್ವೆ. ಎರಡನೇ ಬಾಜಿರಾವನಿಗೂ ಕೂಡ ಆ ಒಂದು ಬ್ರಿಟಿಷರ ನೀತಿಯಿಂದ ಬೇಸರ ಆಗಿರ್ತದೆ. ಹೀಗಾಗಿ ಆತ ಕೂಡ ಅವರ ನಿಯಂತ್ರಣದಿಂದ ಮುಕ್ತಗೊಳ್ಳಲಿಕ್ಕೆ ಹವಣಿಸ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ 1817ರಲ್ಲಿ ಪೇಶ್ವೆ ಏನು ಮಾಡ್ತಾನೆ? ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿ ಮೇಲೆ ದಾಳಿ ನಡೆಸಿ ಸುಟ್ಟು ಬಿಡ್ತಾನೆ. ಹಂಗೆ ನಾಗಪುರದ ಅಪ್ಪ ಸಾಹೇಬ್ ಮತ್ತು ಮಲ್ಹಾರರಾವ್ ಹೋಳ್ಕರ್ ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಸೋತು ಬಿಡ್ತಾರೆ. ಅಂತಿಮವಾಗಿ ಪೇಶ್ವೆ ಎರಡನೇ ಬಾಜಿರಾವ್ ಬ್ರಿಟಿಷರ ವಿರುದ್ಧ 1818ರಲ್ಲಿ ಕೊರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋತು ಶರಣಾಗ್ತಾನೆ. ಈ ರೀತಿ ಬ್ರಿಟಿಷರು ಏನು ಮಾಡಿಬಿಡ್ತಾರೆ, ಇನ್ನು ಮುಂದೆ ಹೀಗೆ ಬಿಟ್ಟರೆ ಇವರು ಪದೇ ಪದೇ ನಮ್ಮ ಮೇಲೆ ಯುದ್ಧ ಮಾಡ್ತಾರೆ ಅಂತ ತಿಳ್ಕೊಂಡ್ಬಿಟ್ಟು ಪೇಶ್ವೆ ಪದವಿಯನ್ನೇ ರದ್ದುಗೊಳಿಸಿ ಬಾಜಿರಾಯನ ವಿಶ್ರಾಂತಿ ವೇತನವನ್ನು, ಅಂದರೆ 8 ಲಕ್ಷ ರೂಪಾಯಿಗಳ ವಾರ್ಷಿಕವಾಗಿ ವಿಶ್ರಾಂತಿ ವೇತನವನ್ನು ಕೊಟ್ಟು ಆತನನ್ನು ಬಿಥೋರಿಗೆ ಕಳಿಸ್ಕೊಟ್ಬಿಡ್ತಾರೆ. ಈ ರೀತಿಯಾಗಿ ಮುಂದೆ ಏನಂತಂದರೆ ಶಿವಾಜಿಯ ವಂಶಸ್ಥನಾಗಿರ್ತಕ್ಕಂಥ ಪ್ರತಾಪ ಸಿಂಹನನ್ನು ಸಣ್ಣ ರಾಜ್ಯ ಆಗಿರ್ತಕ್ಕಂಥ ಒಂದು ಸತಾರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಮರಾಠ ಸಾಂಪ್ರದಾಯಿಕ ಮುಖಂಡನನ್ನಾಗಿ ಮಾಡಿ ಮರಾಠರ ಒಂದು ಪ್ರತಿರೋಧವನ್ನು ನಿಗ್ರಹ ಮಾಡ್ತಾರೆ. ಇದುವೇ ಮೂರನೇ ಆಂಗ್ಲೋ ಮರಾಠ ಯುದ್ಧ. ಮುಂದೆ ನೋಡೋಣ ಬ್ರಿಟಿಷ್ ಅಧಿಕಾರದ ಕ್ರೋಢೀಕರಣದಲ್ಲಿ ಆಂಗ್ಲೋ ಸಿಖ್ ಯುದ್ಧಗಳನ್ನು. ಬ್ರಿಟಿಷ್ ಅಧಿಕಾರದ ಕ್ರೋಢೀಕರಣ ನೋಡಿ, ಸಾಕಷ್ಟು ಪ್ರದೇಶಗಳನ್ನು ಬ್ರಿಟಿಷರು ಗೆಲ್ತಾರೆ. ಯಾವಾಗ? 1757ರಿಂದ ಪ್ಲಾಸಿ ಕದನದಿಂದ ಹಿಡ್ಕೊಂಡು ಪ್ಲಾಸಿ ಕದನ, ಪ್ಲಾಸಿ ಬಂಗಾಳವನ್ನು ಗೆಲ್ತಾರೆ. ಆಮೇಲೆ ಏನಂತಂದರೆ ಬಕ್ಸಾರ್ ಕದನದಿಂದ ಬಂಗಾಳ, ಬಿಹಾರ್, ಒರಿಸ್ಸಾ ರಾಜ್ಯಗಳು ಅವರ ಒಂದು ವಶಕ್ಕೆ ಬರ್ತವೆ. ಅದಾದ ಬಳಿಕ ಏನಂತಂದರೆ ಯಾವುದು ಮೈಸೂರನ್ನು ತಗೋತಾರೆ. ಕರ್ನಾಟಕ ಪ್ರದೇಶಗಳ ಮೇಲೆ ಫ್ರೆಂಚರ ಜೊತೆ ಯುದ್ಧ ಮಾಡಿ ಕರ್ನಾಟಕ ಪ್ರದೇಶಗಳನ್ನು ಗೆಲ್ತಾರೆ, ಮೈಸೂರನ್ನು ಗೆಲ್ತಾರೆ, ವಾಯುವ್ಯದಲ್ಲಿ ಪಂಜಾಬನ್ನು ಗೆಲ್ತಾರೆ, ಮತ್ತೇನಂತಂದರೆ ಮರಾಠರನ್ನು ಗೆಲ್ತಾರೆ. ಈ ರೀತಿ ಎಲ್ಲ ಸಾಮ್ರಾಜ್ಯವನ್ನು ಗೆದ್ದುಕೊಂಡ ಬಳಿಕ, ಫಾರ್ ಎಕ್ಸಾಂಪಲ್ ನಿಮಗೆ ಮರಾಠರ ಸಾಮ್ರಾಜ್ಯವನ್ನು ನಾನು ಈ ಒಂದು ಮ್ಯಾಪ್ನಲ್ಲಿ ತೋರಿಸ್ತೀನಿ.
ಇಷ್ಟು ಬಹುದೊಡ್ಡ ಸಾಮ್ರಾಜ್ಯ ಆಗಿರ್ತಕ್ಕಂಥ ಮರಾಠ ಸಾಮ್ರಾಜ್ಯ, ಮೈಸೂರು ಸಂಸ್ಥಾನ, ಕರ್ನಾಟಕ ಪ್ರದೇಶಗಳು, ಬಂಗಾಳ, ಬಿಹಾರ್, ಒರಿಸ್ಸಾ, ಆಮೇಲೆ ವಾಯುವ್ಯದಲ್ಲಿ ಸಿಖ್ ಸಂಸ್ಥಾನ, ಸಿಖ್ರೊಬ್ಬರು, ಈ ರೀತಿ ಇಡೀ ಭಾರತವನ್ನು ಏನಂತಂದರೆ ಅಖಂಡ ಭಾರತವನ್ನು ಗೆಲ್ಲುವಂಥ ಕಾರ್ಯವನ್ನು ಮಾಡ್ತಾರೆ. ಈ ಅವಧಿಯಲ್ಲಿ ಪಂಜಾಬ್, ಸಿಂಧ್, ಔದ್ ಪ್ರಮುಖ ರಾಜ್ಯಗಳನ್ನಲ್ಲದೆ ಅನೇಕ ಸಣ್ಣ ಪುಟ್ಟ ರಾಜ್ಯಗಳನ್ನು ಕೂಡ ಆಕ್ರಮಣ ಮಾಡ್ತಾರೆ. ಈಗ ಆಂಗ್ಲೋ ಸಿಖ್ ಯುದ್ಧಗಳ ಬಗ್ಗೆ ಅಭ್ಯಾಸ ಮಾಡೋಣ. ಆ ಎಲ್ಲ ಪ್ರದೇಶಗಳನ್ನು ಅವರು ಅಧಿಕಾರವನ್ನು ಕ್ರೋಢೀಕರಣ ಮಾಡ್ತಾರೆ. ಈಗ ಆಂಗ್ಲೋ ಸಿಖ್ ಯುದ್ಧಗಳು ಯಾಕೆ ಆದವು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಆಂಗ್ಲೋ ಸಿಖ್ ಯುದ್ಧಗಳನ್ನು ನೋಡೋದಾದರೆ ಇಲ್ಲಿ ರಣಜೀತ್ ಸಿಂಗ್ ಮರಣದ ನಂತರ 1839ರಲ್ಲಿ ರಣಜೀತ್ ಸಿಂಗ್ ಮರಣವನ್ನು ಅಪ್ತಾನೆ. ಅವನ ನಂತರ ಪಂಜಾಬಿನಲ್ಲಿ ರಾಜಕೀಯ ಅರಾಜಕತೆ ತಲೆ ಎತ್ತದೆ. 1809ರಲ್ಲಿ ನಿರಂತರ ಮೈತ್ರಿ ಒಪ್ಪಂದವನ್ನು ಏನು ಮಾಡ್ಕೊಂಡಿರ್ತಾನೆ ರಣಜೀತ್ ಸಿಂಗ್, ಬ್ರಿಟಿಷರ ಜೊತೆ ಸ್ನೇಹ ಸಂಬಂಧವನ್ನು ಇಟ್ಕೊಂಡಿರ್ತಾನೆ. ಈ ರೀತಿ ಅದನ್ನು ಮುರಿದಂಥ ಬ್ರಿಟಿಷರು ಏನು ಮಾಡ್ತಾರೆ, ಪಂಜಾಬನ್ನು ಆಕ್ರಮಣ ಮಾಡಲಿಕ್ಕೆ ಸಂಚು ಹೂಡ್ತಾರೆ. ಇದರಿಂದ 1845ರಲ್ಲಿ ಡಿಸೆಂಬರ್ನಲ್ಲಿ ಬ್ರಿಟಿಷರಿಗೂ ಮತ್ತು ಪಂಜಾಬ್ ಸೈನ್ಯಕ್ಕೂ ಯುದ್ಧ ಆರಂಭ ಆಗ್ತದೆ. ವಿದೇಶಿಯರಿಂದ ಇರಬಹುದಾದಂಥ ಅಪಾಯವನ್ನು ತಿಳ್ಕೊಂಡು ಹಿಂದೂ, ಮುಸಲ್ಮಾನ್ ಮತ್ತು ಸಿಖ್ಖರೆಲ್ಲರೂ ಬ್ರಿಟಿಷರನ್ನು ಮಣಿಸಲಿಕ್ಕೆ ಒಂದಾಗ್ತಾರೆ. ಅಂತಿಮವಾಗಿ ಕೆಲವು ದೇಶದ್ರೋಹಿಗಳ ಒಂದು ದೇಶದ್ರೋಹಿತನದಿಂದ ಸೋಲನ್ನು ಒಪ್ಕೋಬೇಕಾಗ್ತದೆ. ಅವಮಾನಕರವಾದಂಥ ಒಂದು ಲಾಹೋರ್ ಒಪ್ಪಂದಕ್ಕೆ 1846ರಲ್ಲಿ ಸಹಿ ಹಾಕೋದ್ರ ಮೂಲಕ ಏನಂದರೆ ಮೊದಲನೇ ಆಂಗ್ಲೋ ಸಿಖ್ ಯುದ್ಧ ಕೊನೆಗೊಳ್ತದೆ. ಈ ರೀತಿ ಬ್ರಿಟಿಷ್ ರೆಸಿಡೆಂಟ್ ಪಂಜಾಬಿನ ನಿಜವಾದ ಆಡಳಿತಗಾರ ಆಗ್ತಾನೆ. ಹೀಗೆ ಪಂಜಾಬ್ ಬ್ರಿಟಿಷರ ಒಂದು ಆಶ್ರಿತ ರಾಜ್ಯ ಆಗ್ತದೆ. ಅದಾದ ಬಳಿಕ 1848ರಲ್ಲಿ ಪಂಜಾಬ್ನಲ್ಲಿ ನೇರ ಬ್ರಿಟಿಷ್ ಆಳ್ವಿಕೆಯನ್ನು ಹೇರಲಿಕ್ಕೆ ಹೊರಟಾಗ ಸಿಖ್ಖರು ಪ್ರತಿಭಟನೆ ಮಾಡ್ತಾರೆ. ಈ ಪ್ರತಿಭಟನೆಗಳ ನೇತೃತ್ವವನ್ನು ಚಟ್ಟಾರಿ ಸಿಂಗ್ ಅಟ್ಟಾರಿವಾಲ ಮತ್ತು ಮೂಲ್ರಾಜ್ ಅವರು ಕ್ರಮವಾಗಿ ಲಾಹೋರ್ ಮತ್ತು ಮುಲ್ತಾನ್ಗಳಲ್ಲಿ ಒಂದು ಹೋರಾಟದ ಪ್ರತಿಭಟನೆಯ ಮುಖಂಡತ್ವವನ್ನು ವಹಿಸ್ಕೊಳ್ತಾರೆ. ಮತ್ತೆ ಸಿಖ್ಖರಿಗೆ ಸೋಲಾಗ್ತದೆ. ಇದು ಕೂಡ ಎರಡನೇ ಆಂಗ್ಲೋ ಸಿಖ್ ಯುದ್ಧ ಕೂಡ ಅಂತಿಮ ಆಗ್ತದೆ. ಅಂತಿಮವಾಗಿ ಲಾರ್ಡ್ ಡಾಲ್ಹೌಸಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿಕೊಳ್ತಾರೆ. ಈ ರೀತಿ ಒಂದನೇ ಆಂಗ್ಲೋ ಸಿಖ್ ಯುದ್ಧ, ಎರಡನೇ ಆಂಗ್ಲೋ ಸಿಖ್ ಯುದ್ಧಗಳು ಕೂಡ ಕೊನೆಗೊಳ್ತವೆ. ಈ ರೀತಿ ಅಖಂಡ ಭಾರತ ಬ್ರಿಟಿಷರ ಒಂದು ವಶಕ್ಕೆ ಬರ್ತದೆ. ಈ ರೀತಿ ಅಖಂಡ ಭಾರತವನ್ನು ವಶಪಡಿಸಿಕೊಳ್ಳಲಿಕ್ಕೆ ಬ್ರಿಟಿಷರು ಹಲವಾರು ತಂತ್ರಗಳನ್ನು ಉಪಯೋಗ ಮಾಡ್ತಾರೆ. ಸಹಾಯಕ ಸೈನ್ಯ ಪದ್ಧತಿ ಆಗಿರ್ಬೋದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಆಗಿರ್ಬೋದು, ಅಥವಾ ನೇರವಾಗಿ ಯುದ್ಧ ಮಾಡುವಂಥ ತಂತ್ರಗಳಾಗಿರ್ಬೋದು. ಈ ಎಲ್ಲ ತಂತ್ರಗಳಲ್ಲಿ ಮತ್ತೊಂದು ತಂತ್ರ ಯಾವುದು ಅಂತ ಹೇಳಿದೆ ನಾನು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಡಾಲ್ ಹೌಸಿ ಜಾರಿಗೆ ತಂದಂಥ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಈಗ ನೋಡೋಣ.
ಕೊನೆಯದಾಗಿ ಡಾಲ್ ಹೌಸಿ ಮತ್ತು ಆತ ಜಾರಿಗೆ ತಂದಂಥ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಬಗ್ಗೆ ಅಭ್ಯಾಸ ಮಾಡೋಣ. 1848ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂಥ ಡಾಲ್ ಹೌಸಿ ಭಾರತದ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುವಂಥ ಅಂತಿಮ ಪ್ರಯತ್ನವನ್ನು ಮಾಡ್ತಾನೆ. ಡಾಲ್ ಹೌಸಿ ತನ್ನ ವಿಸ್ತರಣಾ ನೀತಿಯನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಮೂಲಕ ಸಾಧಿಸ್ತಾನೆ. ಈ ನೀತಿ ಪ್ರಕಾರ ಭಾರತದ ಯಾವುದೇ ಒಬ್ಬ ಭಾರತೀಯ ರಾಜನಿಗೆ ಮಕ್ಕಳಿಲ್ಲ ಅಂದರೆ, ಅವನು ಮೃತನಾದರೆ, ಮಕ್ಕಳಿರ್ಲಾರ್ದಂಥ ಭಾರತೀಯ ರಾಜ ಮೃತಪಟ್ಟರೆ, ಆತ ತೆಗೆದುಕೊಂಡಂಥ ದತ್ತು ಮಕ್ಕಳಿಗೆ ಯಾವುದೇ ಉತ್ತರಾಧಿಕಾರದ ಒಂದು ಹಕ್ಕಿಲ್ಲ ಅಂತಕ್ಕಂಥ ಒಂದು ನೀತಿಯನ್ನು ಡಾಲ್ಹೌಸಿ ಜಾರಿಗೆ ತರ್ತಾನೆ. ಇಂಥ ಒಂದು ನೀತಿ ಪ್ರಕಾರ ಬ್ರಿಟಿಷ್ ಸರ್ಕಾರ ಏನು ಮಾಡ್ತದೆ? ಸತಾರ, ಜೈಪುರ್, ನಾಗ್ಪುರ್, ಉದಯ್ಪುರ್, ಸಂಬಲ್ಪುರ್ ಇವೆಲ್ಲ ಪ್ರದೇಶಗಳನ್ನು, ಝಾನ್ಸಿ ಇವೆಲ್ಲ ಪ್ರದೇಶಗಳನ್ನು ವಶಪಡಿಸ್ಕೊಳ್ತದೆ. ಈ ರಾಜ್ಯಗಳಿಗೆ ರಾಜರಿಗೆ ಮಕ್ಕಳಿಲ್ಲ ಇಲ್ಲದಿರುವುದನ್ನು ಮೊದಲೇ ತಿಳಿದುಕೊಂಡಂಥ ಬ್ರಿಟಿಷ್ ಗವರ್ನರ್ ಜನರಲ್ ಈ ನೀತಿಯನ್ನು ರಾಜಕೀಯ ಅಸ್ತ್ರವಾಗಿ ಜಾರಿಗೆ ತರ್ತಾನೆ. ನೋಡ್ರಿ, ಒಂದು ಮಾತು ಹೇಳ್ತಾರೆ ಹಳ್ಳಿಯೊಳಗೆ, ಏನಂತಂದರೆ, ಉರ್ದೋರು ಊರಾಗಿರಲ್ಲ, ಮೆರೆದೋರು ಕೇರಿಯೊಳಗಿರಲ್ಲ ಅಂತ. ಅಂದರೆ ಎಷ್ಟೊಂದು ಏನಂತಂದರೆ ಶೋಷಣೆ, ದಬ್ಬಾಳಿಕೆಯನ್ನು ನಡೆಸಿದಂಥ ಬ್ರಿಟಿಷರು ಡಾಲ್ಹೌಸಿಯ ಒಂದು ತಡೆಯಿಲ್ಲದ ರಾಜ್ಯಾಕ್ರಮಣದ ಒಂದು ನಡೆಯಿಂದ ಭಾರತೀಯ ರಾಜರು ಮಾತ್ರ ಅಲ್ಲ, ಅವರ ಬಗ್ಗೆ ಸಹಾನುಭೂತಿಯನ್ನು ಹೊಂದಿರತಕ್ಕಂಥ ಸಾಮಾನ್ಯ ಜನರು ಕೂಡ ಬ್ರಿಟಿಷರ ವಿರುದ್ಧ ಏನಾಗ್ತದೆ, ಅಸಮಾಧಾನವನ್ನು ಹೊಂದ್ತಾರೆ, ಪ್ರತಿರೋಧವನ್ನು ಒಡ್ತಾರೆ. ಈ ರೀತಿ ಮಡುಗಟ್ಟಿದ ಆಕ್ರೋಶ, ರಾಜಾಭಿಮಾನದ ಕಿಚ್ಚು ಬ್ರಿಟಿಷ್ ವಿರುದ್ಧ, ಪ್ರಭುತ್ವದ ವಿರುದ್ಧ ಬಂಡೇಳುವಂತೆ ಮಾಡ್ತದೆ. ಇದರ ಪರಿಣಾಮನೇ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, 1857ರಲ್ಲಿ ನಡೆದಂಥ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ನೋಡಿ, ಪರೀಕ್ಷಾ ದೃಷ್ಟಿಯಿಂದ ಈ ಪಾಠದಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾವು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಪ್ರಕಾರ ವಶಪಡಿಸಿಕೊಂಡಂಥ ರಾಜ್ಯಗಳಾವು, ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳೇನು, ಈ ಪ್ರಶ್ನೆಗಳನ್ನು ಕೇಳಲಾಗಿದ್ದು, ಮುಂದಿನ ಒಂದು ದಿನಗಳಲ್ಲಿ 1 ಮತ್ತು 2 ಅಂಕದ ಪ್ರಶ್ನೆಗಳನ್ನು ಸಹ ಕೇಳುವಂಥ ಒಂದು ಸಾಧ್ಯತೆ ಇದೆ. 2 ಅಂಕದ ಪ್ರಶ್ನೆ ಮತ್ತು 1 ಅಂಕದ ಪ್ರಶ್ನೆ ಎರಡೂ ಸೇರಿ 3 ಅಂಕದ ಪ್ರಶ್ನೆಯನ್ನು ಕೇಳಬಹುದು. ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಒಂದು ಈ ಚಿಕ್ಕ ಪ್ರಯತ್ನಕ್ಕಾಗಿ ಈ ಚಾನಲನ್ನು ಪ್ರೋತ್ಸಾಹದಾಯಕವಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.